ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈ ಕಾಂಗ್ರೆಸ್ಸಿನವರು ನರೇಂದ್ರ ಮೋದಿ ಅವ್ರನ್ನ ದ್ವೇಷಿಸ್ತಾ ದ್ವೇಷಿಸ್ತಾ ಈ ದೇಶದ ಎಲ್ಲ ವ್ಯವಸ್ಥೆಗಳನ್ನು ದ್ವೇಷಿಸುವ ಹಂತಕ್ಕೆ ಬಂದುಬಿಟ್ಟಿದ್ದಾರೆ. ಹೀನಾತಿ ಹೀನ ಸ್ಥಿತಿಗೆ ಬಂದಿದ್ದಾರೆ. ಈ ದೇಶದ ಸೈನಿಕರು, ಈ ದೇಶದ ಕ್ರಿಕೆಟಿಗರು ಎಲ್ಲರ ಕುರಿತಾಗಿ ದ್ವೇಷ ನಂಜನ್ನು ಕಾರ್ಕೊಳ್ಳುವಂಥ ಪ್ರಕ್ರಿಯೆಗೆ ಇಳಿದಿದ್ದಾರೆ. ಈಗ ಅದರಲ್ಲಿ ಸೇರ್ಪಡೆ ಕಾಂಗ್ರೆಸ್ಸಿನ ವಕ್ತಾರೆಯಾದಂಥ ShamaMohamed ಅಂಥೇಳಿ. ಈ ShamaMohamed ಇವರ ಟೀಕೆ ಏನು ಗೊತ್ತಾ? ಈಕೆಗೆ ನಮ್ಮ RohitSharma, ಭಾರತದ ಕ್ರಿಕೆಟ್ ತಂಡದ ನಾಯಕ, ಈತ ಒಬ್ಬ ದಡೂತಿ ಆಸಾಮಿಯಾಗಿ ಕಾಣಿಸ್ತಾನೆ. ಅಷ್ಟೇ ಅಲ್ಲದೆ ಈತ ವಿಶ್ವ ದರ್ಜೆಯ ಕ್ರಿಕೆಟ್ ಆಡಲಿಕ್ಕೆ ಲಾಯಕ್ಕಾದಂಥ ವ್ಯಕ್ತಿ ಅಲ್ಲವಂತೆ ಈತ. ಇಂಥವನನ್ನು ಈ ಕ್ಯಾಪ್ಟನ್ ಆಗಿ ಯಾಕೆ ಮಾಡಿದ್ದಾರೋ ಗೊತ್ತಿಲ್ಲಂತೆ ಈಕೆಗೆ. ಈ ಹಿಂದೆ ಬಂದ ಕ್ಯಾಪ್ಟನ್ಗಳಿಂತ ಅತ್ಯಂತ ಕಳಪೆ ಯಾರಾದರೂ ಇದ್ದರೆ ಅದು RohitSharma ಅಂತೆ. ಈತ ಕ್ಯಾಪ್ಟನ್ ಆಗಲಿಕ್ಕೆ ನಾಲಾಯಕಂತೆ, ಹಾಗಂತ ಹೇಳ್ತಾರೆ ಈ ShamaMohamed. ನೋಡಿ, ಯಾವುದೇ ಒಂದು ಪಕ್ಷಕ್ಕೆ ಒಂದಷ್ಟು ಜನ ವಕ್ತಾರರು ಇರ್ತಾರೆ. ಆ ವಕ್ತಾರರ ಕೆಲಸ ಏನಂತಂದರೆ ಪಕ್ಷದ ಧೋರಣೆ ಏನು ಯಾವುದಾದ್ರೂ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಲಿಕ್ಕೆ ಪಕ್ಷದ ಎಲ್ಲರೂ ಮಾತನಾಡಬಾರದು ಎನ್ನುವಂಥ ಕಾರಣಕ್ಕೋಸ್ಕರ ಅಧಿಕೃತವಾಗಿ ಒಂದಷ್ಟು ಜನರ ನೇಮಕಾತಿಯನ್ನು ಮಾಡಲಾಗತ್ತೆ. ಅದಕ್ಕೆ ಇರುವಂಥ ಮಾನದಂಡ ಏನಂದರೆ ಅವರು ವಾಕ್ಪಟು ಆಗಿರಬೇಕು. ಗುಣವಿಶೇಷ ಏನಪ್ಪ ಅಂತಂದರೆ ವಿಷಯಾಧಾರಿತವಾಗಿ ಮಾತನಾಡುವಂಥ ಸಾಮರ್ಥ್ಯವನ್ನು ಹೊಂದಿರಬೇಕು, ಭಾಷೆ ಮೇಲೆ ಪ್ರಭುತ್ವವನ್ನು ಹೊಂದಿರಬೇಕು, ಎಲ್ಲಿಯೂ ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸಬಾರದು. ಇದು ಬೇಸಿಕ್ ಇರುವಂಥದ್ದು, ಮೂಲಭೂತವಾದಂಥ ಮಾನದಂಡ ಇದು. ಆದರೆ ಇವರ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಹೇಗಿದೆ ಅಂತಂದರೆ, ಅಲ್ಲಿ ಇನ್ನೊಬ್ಬರು ಇದ್ದಾರೆ, ಆಕೆ ಹೆಸರು SupriyaSrinate ಅಂತೇಳಿ. ಯಾವಾಗ KanganaRanautಗೆ ಹಿಮಾಚಲ ಪ್ರದೇಶದ ಮಂಡಿಯಲ್ಲಿ ಟಿಕೆಟ್ ಕೊಡಲಾಗುತ್ತೋ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ, ಆವಾಗ ಈಕೆ ಹೇಳ್ತಾರೆ, ಮಂಡಿಯಲ್ಲಿ ನಿಮ್ಮ ರೇಟ್ ಎಷ್ಟು ಅಂತ ಕ್ಯಾಂಡಿಡೇಟಿಗೆ ಹೇಳ್ತಾರೆ. ಮಂಡಿ ಅಂದ್ರೆ ಮಾರ್ಕೆಟು ಅಂತ. ಮಾರ್ಕೆಟ್ನಲ್ಲಿ ನಿಮ್ಮ ರೇಟ್ ಎಷ್ಟು ಅಂತ ಒಬ್ಬ ಮಹಿಳೆಗೆ ಇನ್ನೊಬ್ಬ ಮಹಿಳೆ ಮಾಡುವಂಥ ಅವಮಾನ. ಅದಾದಮೇಲೆ ಇದು ನಾನು ಮಾಡಿಲ್ಲ ಅಂತಾರೆ, ಯಾರೋ ತಂದು ನನ್ನ ಪೇಜ್ನಲ್ಲಿ ಅಂಟಿಸಿದ್ದಾರೆ ಅಂತ ಎಲ್ಲ ಸುಳ್ಳುಗಳನ್ನು ಹೇಳ್ತಾರೆ. ಆದರೆ ಯಾವ ಡ್ಯಾಮೇಜನ್ನು ಮಾಡಬೇಕು ಡ್ಯಾಮೇಜ್ ಮಾಡಿಬಿಟ್ಟಿರ್ತಾರೆ. ಇವರ ಪಕ್ಷದಲ್ಲಿರುವವರೆಲ್ಲ ಎಷ್ಟು ಬೇಜವಾಬ್ದಾರಿಯಿಂದ ಮಾತನಾಡಲಿಕ್ಕೆ ಸಾಧ್ಯವೋ ಅಷ್ಟು ಬೇಜವಾಬ್ದಾರಿ. ಇವರ ಜೈರಾಮ್ ರಮೇಶ್ನೇ ತಗೊಳ್ಳಿ, ಏಕ್ ತಿಹಾಯಿ ಪ್ರೈಮ್ ಮಿನಿಸ್ಟರ್ ಅಂತ ನರೇಂದ್ರ ಮೋದಿ ಹೇಳ್ತಾರೆ. ಅಂದರೆ 1/3 ಮೆಜಾರಿಟಿ ಇರುವಂಥ ಪ್ರೈಮ್ ಮಿನಿಸ್ಟರ್ ಅಂತೆ. ಸ್ವತಃ ಮನಮೋಹನ್ ಸಿಂಗ್ಗೆ ಕೂಡ ಈಗಿರುವಂಥ ಭಾರತೀಯ ಜನತಾ ಪಾರ್ಟಿಗೆ ಇದ್ದಂಥ ಸಂಖ್ಯಾಬಲ ಇರಲಿಲ್ಲ. ಆದರೆ ಆ ರೀತಿಯಾಗಿ ಗೌಣವಾಗಿ ಮಾತನಾಡುವಂಥ ಚಟ ಅವರಿಗೆ. ಈಗ ಆಸೀಸ್ ಜೊತೆ, ಆಸ್ಟ್ರೇಲಿಯಾ ಜೊತೆ ಇವತ್ತು ಕ್ರಿಕೆಟ್ ಆಡ್ತಾ ಇದೆ ಭಾರತ. ಆಗಲೇ ಸೆಮಿಫೈನಲಿಗೆ ಬಂದಿದೆ.
RohitSharma ತಮ್ಮ ಕ್ಯಾಪ್ಟನ್ಸಿಯ ಸಾಮರ್ಥ್ಯ ಏನು ಅನ್ನುವುದನ್ನು ಪ್ರತಿ ಮ್ಯಾಚ್ನಲ್ಲೂ ತೋರಿಸ್ಕೊಡ್ತಾ ಇದ್ದಾರೆ. ಆದರೆ ಈ ShamaMohamed ಅನ್ನೋರಿಗೆ ಇದು ನೋಡಿದರೆ ಸಹಿಸಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಕಾರಣ ಏನು? ಕಾರಣ ಭಾಳ ಮಜಾ ಇರ್ತದೆ ಎಲ್ಲದರಲ್ಲೂ. ನೀವು ಇದರ ಹಿಂದೆ ಉದ್ದೇಶ ಏನಿರಬಹುದು ಅನ್ನುವುದನ್ನು ಆಲೋಚನೆ ಮಾಡಿ. ಈಗ ICCಯ ಚೇರ್ಮನ್ ಯಾರು? JayShah. Bharat cricket ತಂಡ ಈ ICC BCCIನ ಅಡಿಯಲ್ಲೇ ಬರುವಂಥ ಅಧೀನವಾದಂಥ ತಂಡಗಳಾಗಿರ್ತವೆ. ಇದರ ಗೆಲುವು ಭಾರತೀಯ ಜನತಾ ಪಾರ್ಟಿಯ ಗೆಲುವಾಗ್ಬಿಡ್ತದಲ್ಲ, ಆದ್ದರಿಂದ ಇದು ಗೆಲುವಾಗಬಾರ್ದು. ಈ ದೇಶದ ಸೈನಿಕರು ಗೆದ್ದರೆ ಅದು ಭಾರತದ ಗೆಲುವಾಗತ್ತೆ. ಸೈನಿಕರಿಗೆ ಹೆಗ್ಗ ಮುಗ್ಗ ಬೇರೆ ರಾಷ್ಟ್ರದವರು, ಶತ್ರು ರಾಷ್ಟ್ರದವರು ಬಂದು ಥಳಿಸಬೇಕು ಅಂತ ಇವರ ಆಶಯವಾಗಿರುತ್ತೆ. ನಮ್ಮ ಸೈನಿಕರ ಮೇಲೆ ಅವರು ದಾಳಿಯನ್ನು ಮಾಡದೆ ಹೋದರು. ರಾಹುಲ್ ಗಾಂಧಿ ಹೇಳ್ತಾರೆ, ನಮ್ಮ ಸೈನಿಕರನ್ನು ಹೆಗ್ಗ ಮುಗ್ಗ ಥಳಿಸಿದ್ದಾರೆ ಚೈನೀಸ್ ಸೈನಿಕರು ಅಂತ ಸ್ವತಃ ರಾಹುಲ್ ಗಾಂಧಿ ಹೇಳ್ತಾರೆ. ನಮ್ಮ ಕ್ರಿಕೆಟ್ ತಂಡದವರು ಅದ್ಭುತವಾಗಿ ಪಾಕಿಸ್ತಾನವನ್ನು ಸೋಲಿಸಿ ಆಸ್ಟ್ರೇಲಿಯಾ ತಂಡದ ಜೊತೆ ಸೆಮಿಫೈನಲ್ ಆಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈಕೆ ಹೇಳ್ತಾರೆ, ಈ ತಂಡದ ಕ್ಯಾಪ್ಟನ್ನೇ ಸರಿ ಇಲ್ಲ ಅಂತ ಹೇಳ್ತಾರೆ. ಕ್ಯಾಪ್ಟನ್ನೇ ಸರಿ ಇಲ್ಲದೆ ಹೋದರೆ ಇಲ್ಲಿವರೆಗೂ ಗೆಲ್ಲಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಸಮರ್ಥ ನಾಯಕತ್ವದ ಕೊರತೆ ಇದ್ದರೆ ಮತ್ತು ಆಟಗಾರರಲ್ಲಿ ಸಮನ್ವಯ ಇಲ್ಲದೆ ಹೋದರೆ ಎಂಥ ಎಕ್ಸ್ಟ್ರಾರ್ಡಿನರಿ ಆಟಗಾರ ಆದರೂ ಕೂಡ ಅಲ್ಲಿ ಸ್ಟೇಡಿಯಂನಲ್ಲಿ ಪರ್ಫಾರ್ಮ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯಾರು ಕ್ರಿಕೆಟನ್ನು ಬಲ್ಲವರಾಗಿದ್ದಾರೋ, ಯಾರು ಕ್ರೀಡೆಯ ಬಗ್ಗೆ ಕಿಂಚಿತ್ ಜ್ಞಾನವನ್ನು ಹೊಂದಿದ್ದಾರೋ ಅವರು ಅರಿತಿರ್ತಾರೆ. ಆದರೆ ಈಕೆ ShamaMohamed ಹೇಳ್ತಾರೆ, ನಮ್ಮ ಕ್ರಿಕೆಟ್ ತಂಡ ಅಷ್ಟು ನಾಯಕತ್ವದಲ್ಲಿ ಆ ರೀತಿಯದಾದಂಥ ಕ್ವಾಲಿಟಿ ಇಲ್ಲ, ಕಳಪೆಯಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಉದ್ದೇಶ ಏನು ಅಂತಂದರೆ, ಇವರಿಗೆ ಭಾರತ ತಂಡ ಗೆಲ್ಲಬಾರದು, ಭಾರತ ತಂಡ ಸೋತು ಬಿಟ್ಟರೆ ನಾವು ಕಾಂಗ್ರೆಸ್ಸಿಗರು ಗೆದ್ದಂತೆ. ಜೊತೆಗೆ ಈ ShamaMohamedಗೆ ಇನ್ನೊಂದು ಒಳಗಡೆ ಇರುತ್ತೆ, ಏನು ಅಂತಂದ್ರೆ ಆಂತರ್ಯದಲ್ಲಿ ಒಂದು ಹಪಹಪಿ ಏನಂದರೆ, ನಾನು ಈ ರೀತಿ ಬೈಯುವುದನ್ನು, ತೆಗಳುವುದನ್ನು, ಕ್ರಿಕೆಟ್ ತಂಡವನ್ನು ತೆಗಳುವುದನ್ನು ರಾಹುಲ್ ಗಾಂಧಿ ನೋಡಬೇಕು, ತನ್ಮೂಲಕ ನನ್ನ ಮೇಲೆ ಕೃಪಾ ಕಟಾಕ್ಷವನ್ನು ಬೀರಬೇಕು. ತಕ್ಷಣ ShamaMohamed ಅವರ ಈ ಹೇಳಿಕೆಯನ್ನು ನೋಡಿದ ತಕ್ಷಣ ಕಾಂಗ್ರೆಸ್ ಏನು ಹೇಳುತ್ತೆ? ಕಾಂಗ್ರೆಸ್ ಏನು ಹೇಳುತ್ತೆ ಅಂತಂದರೆ, ಇದು ನನ್ನ ಅಭಿಪ್ರಾಯ ಅಲ್ಲ, ಪಕ್ಷದ ಅಭಿಪ್ರಾಯವಲ್ಲ, ಆಕೆಯ ಅಭಿಪ್ರಾಯ ಅಲ್ರಿ. ಆಕೆ ಇಂಡಿವಿಜುವಲ್ ಅಲ್ಲ, ಆಕೆ ವ್ಯಕ್ತಿಗತವಾದ ಹೇಳಿಕೆ ಅಲ್ಲ, ಆಕೆ ಒಂದು ಪಕ್ಷದ ವಕ್ತಾರೆಯಾಗಿದ್ದಾರೆ. ಅವ್ರು ಏನೇ ಹೇಳಿದ್ರು ಪಕ್ಷವೇ ಹೇಳಿದೆ ಅಂತ ಪರಿಭಾವಿಸಲಾಗತ್ತೆ. ಈಗ ಅಲ್ಲಿ ಪತ್ರೊಡೆ ಇತ್ತು ಅಮೆರಿಕಾದಲ್ಲಿ, ಅದು ಹೇಳ್ತೀವಿ ಭಾರತದವ್ರ ಬಗ್ಗೆ ಒಂದೊಂದು ಪ್ರದೇಶದವ್ರ ಬಗ್ಗೆ ಒಂದೊಂದು ದೇಶದನ್ನು ಇಂಡಿಕೇಟ್ ಮಾಡ್ಕೊಂಡು ಹೊರಟು. ದಕ್ಷಿಣ ಭಾರತೀಯರೆಲ್ಲ ಆಫ್ರಿಕನ್ನರ ರೀತಿ ಕಾಣಿಸ್ತೀರಿ, ಉತ್ತರ ಭಾರತದವರೆಲ್ಲ ನೀವು ದುಬೈ ಇದ್ರ ಕಡೆ ಇರೋ ಅರೇಬಿಯನ್ಗಳ ಥರ ಕಾಣಿಸ್ತೀರಿ ಅಂತ ಹೇಳ್ಕೊಡ್ತು. ಆ ಪತ್ರೊಡೆ ಹೇಳಿದಾಗ ನೀವು ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಿ ಅಧ್ಯಕ್ಷಗಿರಿಯಿಂದ ಕಿತ್ತಾಕಿದ್ರೆ ಯಾಕೆ ಚುನಾವಣೆಯ ಸಂದರ್ಭದಲ್ಲಿ? ಏಕೆಂದರೆ ಅದು ಕೇವಲ ಸ್ಯಾಮ್ ಪಿಟ್ರೋಡ್ ಆಗಿರಲಿಲ್ಲ, ಸ್ಯಾಮ್ ಅಂಕಲ್ ಆಗಿರಲಿಲ್ಲ, ಅವರು ಒಂದು ಪಕ್ಷದ ಅಧ್ಯಕ್ಷರಾಗಿದ್ದರು, ಓವರ್ಸೀಸ್ನ ಅಧ್ಯಕ್ಷರಾಗಿದ್ದರು, ಓವರ್ಸೀಸ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಏನೇ ಹೇಳಿದ್ರು ಕಾಂಗ್ರೆಸ್ ಹೇಳಿದೆ ಅನ್ನುವಂಥ ಭಾವನೆ ಬರುತ್ತೆ. ಭಾರತ ದೇಶದ ಪ್ರಜೆಗಳ ಬಗ್ಗೆ ಆ ರೀತಿಯ ಮಾತನ್ನು ಆಡಿದ್ದಾರೆ, ಡ್ಯಾಮೇಜ್ ಆಗ್ತಾ ಇದೆ ಅಂತ ಕಿತ್ತಾಕಿದೆ.
SupriyaSrinate KanganaRanaut ಬಗ್ಗೆ ಮಾತಾಡಿದರು, ಪಕ್ಷ ಮುಜುಗರವನ್ನು ಅನುಭವಿಸಿತು, ಆಕೆ ಕ್ಷಮೆ ಕೇಳಬೇಕಾದ ಪರಿಸ್ಥಿತಿ ಬಂತು. ಈಗ ಶಮಾ ಮೊಹಮ್ಮದ್ಗೆ ಹಂಗೆ ಮಾಡೋದಿಲ್ಲ. ಯಾಕೆ ಮಾಡಲ್ಲ ಹೇಳಿ? ಮೊದಲನೇದಾಗಿ ಶಮಾ ಮೊಹಮ್ಮದ್ ಒಬ್ಬ ಮುಸ್ಲಿಂ ಮಹಿಳೆ, ಎರಡನೇದಾಗಿ ಈಕೆ ಕೇರಳದ ಮಲಯಾಳಿ, ಕೇರಳದಲ್ಲಿ ಚುನಾವಣೆ ಇದೆ, ಈಕೆಯ ಮೇಲೆ ಕ್ರಮ ಕೈಗೊಂಡರೆ ಮುಸಲ್ಮಾನರು ಬೇಸರಗೊಂಡು ಬಿಡ್ತಾರೆ. ಕೇರಳದಲ್ಲಿ ಚುನಾವಣೆ ಇದೆ, ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿಯಾದಂಥ ಕ್ರಮ ಕೈಗೊಳ್ಳಲಿಕ್ಕಾಗೋದಿಲ್ಲ, ಅಮಾನತಿನಲ್ಲಿ ಇಡ್ಲಿಕ್ಕಾಗೋದಿಲ್ಲ. ಮೇಲಾಗಿ ಯಾರೇ ಕಾಂಗ್ರೆಸ್ ಪಕ್ಷದಲ್ಲಿ ನರೇಂದ್ರ ಮೋದಿ ಅವ್ರನ್ನ, JayShah ಅವ್ರನ್ನ, ಅಮಿತ್ ಶಾ ಅವ್ರನ್ನ, ಈ ದೇಶದ ಸೈನಿಕರನ್ನ, ಈ ದೇಶದ ಎಲೆಕ್ಷನ್ ವ್ಯವಸ್ಥೆಯನ್ನು, ಈ ದೇಶದ ಪ್ರಜಾಪ್ರಭುತ್ವವನ್ನು ಯಾರು ನಿಂದಿಸ್ತಾರೋ ಅವರಿಗೆ ಮುತ್ತಿನ ಹಾರ ಹಾಕಿ, ರಾಜರ ಕಾಲದಲ್ಲಿ ಮುತ್ತಿನ ಹಾರ ಹಾಕಿ ಸನ್ಮಾನ ಮಾಡ್ತಿದ್ರಲ್ಲ, ಆ ರೀತಿ ಸನ್ಮಾನ ಮಾಡುವಂಥ ಒಂದು ಸಂಪ್ರದಾಯ ಇದೆ. ಆದ್ದರಿಂದ ಶಮಾ ಮೊಹಮ್ಮದ್ಗೆ ಬಡ್ತಿ ಸಿಗತ್ತದೆ ವಿನಃ ಅವರನ್ನು ಅಮಾನತಿನಲ್ಲಿ ಇಡೋ ಕೆಲಸ ಆಗೋದಿಲ್ಲ. ಅದೇನಿದ್ರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. NupurSharma ಇದ್ದದ್ದನ್ನು ಇದ್ದ ಹಾಗೆ ಹೇಳಿದ್ದಕ್ಕೆ ಇವತ್ತಿನವರೆಗೂ ಅವರನ್ನು ಅಮಾನತಿನಲ್ಲಿಟ್ಟಿದೆ ಭಾರತೀಯ ಜನತಾ ಪಾರ್ಟಿ. ದಿಲ್ಲಿಯ ಚುನಾವಣೆಯಲ್ಲಿ ಅವರಿಗೆ ವೇದಿಕೆ ಕಲ್ಪಿಸಿಕೊಡಲಾಗತ್ತೆ ಅಂತ ಭಾವಿಸಲಾಗಿತ್ತು, ಟಿಕೆಟ್ ಕೊಡಲಾಗತ್ತೆ ಅಂತ, ಕೊಡಲಿಲ್ಲ, ಅಮಾನತಿನಿಂದ ಹಿಂದೆ ಸರಿಯಲಿಲ್ಲ. ಆದರೆ ಕಾಂಗ್ರೆಸ್ನಲ್ಲಿ ದೇಶದ ವಿರುದ್ಧ ಮಾತನಾಡಿದರೆ, ಈ ದೇಶದ ಕ್ರಿಕೆಟಿಗರ ವಿರುದ್ಧ ಮಾತನಾಡಿದರೆ, ಈ ದೇಶದ ವ್ಯವಸ್ಥೆಯ ಬಗ್ಗೆ ಮಾತಾಡಿದರೆ ಇನ್ನಿಲ್ಲದ ಹಾಗೆ ಹಾಲು ಕುಡಿದಷ್ಟು ಸಂಭ್ರಮಿಸುತ್ತಾರೆ. ಆದ್ದರಿಂದ ಕಾಂಗ್ರೆಸ್ಸು ಈ ದೇಶದಲ್ಲಿ 90 ಚುನಾವಣೆಗಳಲ್ಲಿ ಸೋತಿದೆ, ಮುಂದೆಯೂ ಸೋಲುತ್ತಲೇ ಇರುತ್ತದೆ. ಇದು ನಮ್ಮ ಆಶಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.